Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ಯಾನ್ ಎನ್ನುವೆ. ಜಿಯಾನ ಸ್ಕೂಲ್ ಬಿಡ್ತು ಬರ್ತದೆ ದಾರ ಮಡ್ಕುಲು ಒಂದು ವಿಡಿಯೋ ಮಲ್ತೊಂದಿಲ್ಲ. ಒಂದು ವಿಡಿಯೋ ಮಸ್ತ್ ಸಮಯ ಇರ್ಬೇಕು ಎನ್ನೊಂದಿಲ್ಲ, ಮಲ್ಪೋಡು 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 ಒಂದು. ಆಂಡ ಎಂಚ ಮಲ್ಪೋಡು ಎಂಚ ಪಂಡ ಎಂಕ್ ಕುಲ್ಲುದು ಪಾತೆರ್ನ ಮಸ್ತ್ ಪ್ರಾಬ್ಲಮ್. ಮತ್ತೆ ಐಕ್ ಎಂಚ ಮಲ್ಪೋಡು ನಾವು ನಿಂತಿಚ್ಚಿ. ಅಂಡ ಇನಿ ಮಲ್ಪುಗ ಅಂದ್ ಕೆಲವು ಜನಕ್ಕೆ ಡೌಟ್ ಉಂಡು, ಕೆಲವು ಜನ ಕೇಂದೇರು, ಕೆಲವು ಜನ ಎನ್ನೊಂದಿತ್ತೇರು. ಐಕ್ ಏನ ಎನ್ನುವೇರು ಸುರುಕು ಪನ್ಪೆ. ಯೂಟ್ಯೂಬ್ ಕಾಸು ಬರ್ಪುಂಡ, ಯೂಟ್ಯೂಬ್ ಪೂರ ಮಲ್ಪೆರೆ ತಕ್ಲೆ ಕಾಸು ಬರ್ಪುಂಡ, ಬೊಕ್ಕ ನಿಕ್ ಬೈದಂಡ ಕೆಲದಕ್ಲೆ ಗೊತ್ತುಂಡು ಇಂಕ್ ಬೈದಂಡ ಇಜ್ಜ ಅಂದ್. ಬೊಕ್ಕ ಇಂಕ್ ಈತ್ ವರ್ಷ ಅಂಡಲ ದಾನೆ ಬೈಜ್ಜಿ. ಒಂದು ಈ ಮೂಜಿ ಉಂದಕ್ಕೆ ನಿಕ್ಲೆಗ್ ಆನ್ಸರ್ ಕೊರ್ಪೆ. ಸುರುಕು ಯೂಟ್ಯೂಬ್ ಮಲ್ತಿನಕ್ಲೆಗ್ ಮಾತೆರೆಗ್ಲ ಕಾಸು ಬರ್ಪುಂಡ ಅಂದ್. ಯೂಟ್ಯೂಬ್ ಮಲ್ತಿನಕ್ಲೆಗ್ ಒಂಜತ್ನ ಒಂಜಿ ದಿನ 100% ಕಾಸು ಬರ್ಪುಂಡೆ, ಬರ್ಪುಜಿಂದ್ ಇಜ್ಜಿ. ಒಂತೆ ಬೇಗ ಬರ್ಪುಂಡು, ಕೆಲದಕ್ಲೆಗ್ ಒಂತೆ ಲೇಟ್ ಆಪುಂಡು. ಆತೆ ಅತ್ತಂದೆ ಯೂಟ್ಯೂಬ್ ಮಲ್ತಿನಕ್ಲೆಗ್ ಕಾಸು ಬರ್ಪುಂಡು. ಅವುಲ ಎಂಚ ಬರ್ಪುಂಡು ಪಂಡ ವ್ಯೂಸ್ ತ ಮಿತ್ತ್, ಸಬ್ಸ್ಕ್ರೈಬರ್ ತ ಮಿತ್ತ್. ಅವೇ ಯೂಟ್ಯೂಬ್ ಕಾಸು ಬರ್ಪುನ ಕೆನ್ನಿಗ್ ಕಾಸು ಬರ್ಪುಂಡು. ನೆಕ್ಸ್ಟ್ ಕ್ವಶನ್ ಏನ ಪಂಡ ಎಂಕ್ ಬೈದನ ಅಂದ್. ಯಾನ್ ಈ ಕಡೆ ಪಂಡೆ, ಕೆಲವು ದಕ್ಲೆ ಗೊತ್ತುಂಡು, ಹೆಚ್ಚಿನಕ್ಲೆ ಗೊತ್ತುಂಡು ಎಂಕ್ ಕಾಸು ಬೈಜ್ಜಿಂದ್. ಕಾಸು ನಿಮಿ ಬೈದಂಡ ಕಾಸು ದೊಟ್ಟಿಗೆ ನಿಕ್ಲೆ ನಿಕ್ಲ ನೊಟ್ಟುಡು ಎದುರು ಕುಲ್ದಿತ್ವೆ ನಿಂಕ್ ಏತ್ ಬೈದಂಡು ಪಂಡ ಒಂಜಿ ಆ ಖುಷಿನ ಪಂಡ್ರ ಕಾತೊಂದಿಪ್ಪದೆ ನಮ್ಮ ಪೂರ. ಅವಳ ಈತ್ ವರ್ಷ ಈತ್ ಬಂಗ ಬತ್ತದು ಕಾಸು ಬತ್ತಿ ಕೂಡಲೇ ನಿಕ್ಲೆ ತೋಜಪ್ಪವನ ಖುಷಿಯೇ ಬೇತೆ ಉಪ್ಪುಂಡು. ಅವಳ ನಿಕ್ಲೆರ್ದಾತ ಎಂಕ್ ಬೈದನ ಕಾಸಾವು. ಯಾನ್ ಬಂಗ ಬತ್ತಿಪ್ಪೆ ಅಂಡ ನಿಕುಲೆ ನಾನು ಇಷ್ಟ ಮಲ್ತಿನೇಟ್ ನಿಕುಲು ಕೊಡ್ತನ ಆಶೀರ್ವಾದ ನಿಕ್ಲೆ ತೋಜಪ್ಪ ಇಜ್ಜಿಂಡ ಸರಿ ಆಪುಂಡು ಇಜ್ಜತೆ. ಅಂಚ ಅಂಚ ನಿಕ್ಲೆಗ್ ನೆಕ್ಲ ಆನ್ಸರ್ ತಿಕ್ಕದಿಪ್ಪು ಎಂಕ್ ಬೈಜ್ಜಿಂದ್. ಬೊಕ್ಕ ಮೂಜಿನ ಕ್ವಶನ್, ಈತ್ ವರ್ಷ ಅಂಡಲ ದಾನೆ ಎಂಕ್ ಕಾಸು ಬೈಜ್ಜಿಂದ್. ಈತ್ ವರ್ಷ ಅಂಡಲ ಕಾಸು ಬೈಜ್ಜಿ ಅರ್ಧ ಎನ್ನ ಕಾರಣ ನೋಡ್ದು, ಅರ್ಧ ನಮ್ಮನ ಲಕ್ ಆತೆ ಪನ್ಪೇನು. ಅರ್ಧ ಎನ್ನ ಕಾರಣ ದಾದ ಪಂಡ ಯೂಟ್ಯೂಬ್ ಶುರು ಮಲ್ತದಲ್ಲ, ಯೂಟ್ಯೂಬ್ ಶುರು ಮಲ್ತದ ಒಂಜಿ ರಡ್ಡ್ ಮೂಜಿ ತಿಂಗಳು ವೀಡಿಯೋ ಮಲ್ತೊಂದಿತ್ತೆ. ಅವಳ ದಿನೋಲ ಮಲ್ತೊಂದಿತ್ತಿಜಿ ವೀಡಿಯೋ. ಪಂಡ ಎಂಕ್ ಎಂಚ ಮಲ್ಪೊಡು ಏನ ಮಲ್ಪೊಡು ಪಂದ್ ಗೊತ್ತಿಜ್ಜಿ. ಯಾನ್ ಯೂಟ್ಯೂಬ್ ಜಪ್ಪುನಾಗ ಯೂಟ್ಯೂಬ್ ದ ಎಂಕ್ ಗಂಧ ಗಾಲಿಲ ಗೊತ್ತಿಜ್ಜಿ. ನೆತ್ತ ವಿಷಯ ನಿಕ್ಲೆಗ್ ನೆಕ್ಸ್ಟ್ ಇಯರ್ ಪಂಡಲ ಪನ್ಪೆ, ಸ್ಯಾಲ್ರಿ ಪೂರ ಬತ್ತಿ ಬೊಕ್ಕ ಯಾನ್ ಯೂಟ್ಯೂಬ್ ದ ಪನ್ ನಿಕ್ಲೆ ದುಂಬುಲ ಪನ್ಪೆ, ನೆತ್ತ ವಿಷಯ ನಿಕ್ಲೆ ಪನ್ಪೆ. ಎಂಚ ಮಲ್ತೆ, ಏರೆಗೋಸ್ಕರ ಮಲ್ತೆ, ಅವು ಪೂರ ನಿಕ್ಲೆ ಗೊತ್ತುಂಡು ಏರೆಗೋಸ್ಕರ ಮಲ್ತೆ ಅಂದ್. ಅಂಡ್ ಐತ ಡೀಟೇಲ್ ಆದ್ ನಿಕ್ಲೆ ನನೊರ ಪನ್ಪೇನು. ಎಂಕ್ ಗಂಧಗಾಲಿಲ ಗೊತ್ತಿತ್ತಿಜ್ಜಿ ಎಂಚ ಎಡಿಟ್ ಮಲ್ಪೊಡು. ಅವಲ ಎಡಿಟ್ ಮಲ್ಪರ ಕುಲ್ಲುಂಡ ಇದು ಒಂಜಿ ವೀಡಿಯೋ ಮಲ್ತೆ ಪನ್ಕ ಐನ್ ಎಡಿಟ್ ಮಲ್ಪರ ಕುಲ್ಲುಂಡ ಕಾಂಡೆ ಕುಲ್ಲುಂಡ ಬಯ್ಯ ಮುಟ್ಟಲ ಆಪೇದು ಎಂಕ್ ಎಡಿಟ್ ಎಂದ ನಿಕ್ಲೆ ಒಂಚಿತ್ನ ದಾದ ಅಂದ್ ಪಂಡ ಐಟ್ ಆತ್ ತಪ್ಪು. ಇತ್ತೆ ಇಂಚ ಫ್ರೀ ಆದ್ ನಿಕ್ಲೆಡ ಪಾತೆರೊಂದಿತ್ತೆ, ಅಪಗ ಎಂಕ್ ಆವೊಂದಿತ್ತಿಜ್ಜಿ. ಈತ್ ಫ್ರೀ ಆದ್ ಕುಲ್ಲೊಂದು ಪಾತೆರ ನಿತ್ತಿಜ್ಜಿ. ಐಟ್ ಎಂಚ ಪಾತೆರೊಡು, ಇಂಚ ಮೊಬೈಲ್ ತೂದು ಪಾತೆರೊಂದಿತ್ತಿಜ್ಜಿ, ಯಾನ್ ಓಲಾ ತೂದು ಪಾತೆರ ಅಂಚ ಪೂರ ಮಲ್ತೊಂದಿತ್ತೆ. ಅವು ಒಂಜೊಂಜಿ ಗಂಟೆ ಒಂಜೊಂಜಿ ದಿನಾನೇ ಎಂಕ್ ದೆತೊನೊಂದಿತ್ತೇನೆ ಎಡಿಟ್ ಮಲ್ಪರ. ಅಂಚ ದಿನೋಲ ವೀಡಿಯೋ ಪಾಡ್ರ ಆಪೇದಿಜ್ಜಿ. ವಾರಡ್ ಒಂಜಿ ವೀಡಿಯೋ ಅತ್ತ್ಂಡ ರಡ್ಡ್ ವೀಡಿಯೋ ಅತ್ತ್ಂಡ ಹೆಚ್ಚಾಲ ಆಪೇದನ್ ಕಮ್ಮಿಲ ಆಪೇದಂಡ್. 3 ತಿಂಗಳು ಪಾಡಿ ಯಾನ್ ವೀಡಿಯೋ, ಮೂಜ 2 ತಿಂಗಳು ವೀಡಿಯೋ ಪಾಡಿ. ಆಂಡ ಐರ್ದ್ ಬೊಕ್ಕ ಯಾನ್ ಗ್ಯಾಪ್ ಕೊರ್ನ್ಯಾಲ್ 6 ತಿಂಗಳು ಐನಾಜಿ ತಿಂಗಳು ವೀಡಿಯೋನೇ ಮಾಡ್ದಿಜ್ಜಿ ಒಂಜಿ. ನಿಕುಲು ಚೆಕ್ ಮಲ್ಪೊಲಿ ಪೋದು, ಯಾನ್ ವೀಡಿಯೋನೇ ಪಾಡ್ದಿಜ್ಜಿ ಒಂಜಿ ವೀಡಿಯೋಲ. ಐರ್ದ್ ಬೊಕ್ಕ ಯಾನ್ ಮುಲ್ತುರ್ದು ಊರು ಪೋಯೆನ್ನ ಮೆಗ್ದಿನ ಮದ್ಮೆಗ್. ಆ ಟೈಮುಡು ವೀಡಿಯೋ ಕೂಡ ಶುರು ಮಲ್ತೆ. ಆ ಟೈಮುಡು ಡೈಲಿ ಊರು ಪೋಯಿನಾಲ್ ಪಂಡ ಮುಲ್ತುರ್ದು ಪಿದಾಡಿಯತೆ. ಐರ್ದ್ ಬೊಕ್ಕ ಡೈಲಿ ವೀಡಿಯೋ ಪಾಡೊಂದಿತ್ತೆ, ವ್ಯೂಸ್ ಪೂರ ಎಡ್ಡೆ ಬರೊಂದಿತ್ತೆ. ಸುರೂಕು ನಮಕ್ ಪ್ರಾಬ್ಲಮ್ ಕೊರ್ಪುನೆ ವ್ಯೂಸ್. ವ್ಯೂಸ್ ಪೋಪುಜತೆ, ಮನಸಾಪುಜಿ ಪಾಡ್ರೆ. ಅಂಚ ಅಂಚ ಆನಗ ಊರು ಪೋಯತೆ. ಅಪಗ ಎಂಕ್ ಫಸ್ಟ್ ದ ವೀಡಿಯೋಗೆ ಎಡ್ಡೆ ವ್ಯೂಸ್ ತಿಕ್ಕಂಡು ಊರು ಪೋನಾಗ. ಅಂಚ ವೀಡಿಯೋ ಪಾಡೊಂದಿತ್ತೆ. ಐರ್ದ್ ಬೊಕ್ಕ ನಿಕ್ಲೆಗೆ ಗೊತ್ತುಂಡು, 2 ದಿನಕ್ಕೆ ಒರ ವೀಡಿಯೋ ಪಾಡಿಯ, ವಾರೊಗು ರಡ್ಡ್ ವೀಡಿಯೋ ಪಾಡೊಂದು ಬತ್ತೆ. ಒರೊರ ಇತ್ತೆಲ ಅತ್ತೆ, 4 ದಿನ ವೀಡಿಯೋ ಪಾಡಂದೆ ಕುಲ್ಲುನಲ ಉಂಡು. ಅಂಚ ಐಟ್ ನಮನನೆ ತಪ್ಪಾಪುಂಡು. ದಾಯೆ ಪಂಡ ನಮರ್ದಾತ್ರನೆ ನಮ್ಮ ಪಿರ ಒರಿಯುನು, ನಮಕ್ ಸಂಬಳ ಬರ್ಪುಜಿ. ದಾಯೆ ಪಂಡ ದಿನೋಲ ವೀಡಿಯೋ ಪಾಡೊಂದಿತ್ತುಂಡ ಆ ಟೈಮ್ ನಿಕುಲ್ಲ ತೂವೊಂದಿಪ್ಪುವರ್. ಯಾನ್ ಒಂಜಿ ದಿನ ಪಾಡಿ 4 ದಿನ ಬುಡಿಯ ಪಂಡ ನಿಕ್ಲೆಗ್ಲ ನೆನಪು ಇಪ್ಪುಜಿ. ಒಂಜಿ ಮೋಲ್ ಪಾಡ್ದೊಲ ಇಜ್ಜ ನಿಕ್ಲೆ ಚೆಕ್ ಮಲ್ಪರ್ಲ ಗೊತ್ತಾಪುಜಿ. ಕೆಲವುದಕ್ಲೆಗ್ ಬತ್ತಿಪ್ಪುಂಡು ನೋಟಿಫಿಕೇಶನ್, ಕೆಲವುದಕ್ಲೆಗ್ ಗೊತ್ತಿಪ್ಪುಜಿ ಅತೆ ಪಾಪ. ಅಂಚಾದ್ ಐಟ್ ವ್ಯೂಸ್ ಪೂರ ಪೋಪುಜಿ. ಅಂಚಾದ್ ಅವು ಎನ್ನ ತಪ್ಪುಡು. ಪಂಡ ಯಾನ್ ಆತ್ ಇಂಟ್ರೆಸ್ಟ್ ಕೊರಂದೆ ಯೂಟ್ಯೂಬ್ ಮಲ್ತನೇಕ್. ಬೊಕ್ಕ ಒಂಜಿ ಪಂಡ ಲಕ್ ಕೆಲವು ಏನಾಪುಂಡು ಪಂಡುಂಡತೆ. ಪಂಡ ಯಾನ್ 2.5 ವರ್ಷ ಎಂಕ್ ದಾಯೆ, ರಡ್ಡರೆ ಪಂಡ 2 ವರ್ಷ ಎಂಕ್ ದಾಯೆ ಸಂಬಳ ತಿಕ್ಕಿಜಿ ಪನ್ಪುನೇಕ್. 2.5 ವರ್ಷ ಆತಿಜಿ, 2 ವರ್ಷ. ಬೊಕ್ಕ ಲಕ್ ದಾಯೆ ಪಂಡ ಪಂಡ ಕೆಲವು ಒಂಜೇ ತಿಂಗಳು ಸಂಬಳ ಬತ್ತದನಕುಲು ಉಂಡು. ಕೆಲವು ದಕ್ಲೆಗ್ 2-3 ವರ್ಷ ಆಂಡಲ ಸಂಬಳ ಬರಂದೆ ಐಕೋಸ್ಕರ ಕಾತುನಕುಲು ಉಲ್ಲೆರ್ ಎನ್ನಲಕ. ಪಂಡ ಐಕ್ ಒಂಜಿ ಟೈಮ್ ಬೋಡು, ಲಕ್ ಬೋಡು ಪನ್ಪೆರತೆ. ದೇವೆರ್ ನಮಕ್ ಏನಲ ಏನಲ ಕೊರ್ಪೆರ್ ಇತ್ತೆಂಡ ಆ ಆ ಟೈಮ್ಗೆ ಕೊರ್ಪೆರ್ ನಮಕ್. ಐಟ್ ದುಂಬುಲ ಕೊರ್ಪುಜೆರ್, ಪಿರವುಲ ಕೊರ್ಪುಜೆರ್. ಅಂಚ ಯಾನ್ ಅಂಚ ಎನ್ನುದೆ, ಎಂಕ್ ದೇವ್ ಆ ಟೈಮ್ ಕೊರ್ಪೆರ್, ಆ ಟೈಮ್ ಎಂಕ್ ತಿಕ್ಕು ಪಂದ್. ತಿಕ್ಕೊಂಡು, 100% ತಿಕ್ಕೊಂಡು. ಐಟ್ ರಡ್ಡ್ ಪಾತೆರ ಇಜ್ಜಿ. ತಿಕ್ಕೊಂಡು ಇಜ್ಜ, ತಿಕ್ಕೊಂಡು ಇಜ್ಜಿ, ತಿಕ್ಕೊಂಡು. ಏಪ ಎಂಕ್ 1000 ಸಬ್ಸ್ಕ್ರೈಬರ್ ಆದ್ 4000 ವಾಚ್ ಅವರ್ ಎನ್ನ ಕಂಪ್ಲೀಟ್ ಆಂಡತೆ, ಐರ್ದ್ ಬೊಕ್ಕ ಅವು ಎಂಕ್ಲೆ ಗೂಗಲ್ ಆಡ್ಸೆನ್ಸ್ ಪಿನ್ ಬರ್ಪುಂಡುಲ್ಲ, ಐರ್ದ್ ಬೊಕ್ಕ ಎಂಕ್ಲೆಗ್ ಸಂಬಳ ತಿಕ್ಕುನು ಕನ್ಫರ್ಮ್. ಅವು ಈತ್ಲ ತಿಕ್ಕು ಈತ್ಲ ತಿಕ್ಕು ಅವು ಪಂಡ್ರ ಆಪುಜಿ, ಅವು ವ್ಯೂಸ್ ಮಿತ್ತ್. ಆಂಡ ತಿಕ್ಕುಂಡು, 100% ತಿಕ್ಕುಂಡು. ಅವು ನಿಕ್ಲೆಗ್ ಕೆಲವುದಕ್ಲೆಗ್ ಕನ್ಫ್ಯೂಷನ್ ಇತ್ತು, ನಿಂಕ್ ಸಂಬಳ ತಿಕ್ಕುದಂಡ ಇಜ್ಜ ಆತ್ ಮೋಲು ಈತ್ ಯೂಟ್ಯೂಬ್ ಮಲ್ತೊಂದುಲ್ಲೋಲು, ಮೊಲೆಗ್ ನನಲ ಸಂಬಳ ಬೈಜ್ಜಿ, ಒಂಜಿ ಪಂಡ ಮೊಲೆಗ್ ಅಲೆಗ್ ನಯ ಪೈಸಲ ತಿಕ್ಕುದಿಜ್ಜಿಗೆ ಪಂದ್. ನಯ ಪೈಸಲ ತಿಕ್ಕುಜಿ ಸರಿ, ಆಂಡ ತಿಕ್ಕುಂಡು ತಿಕ್ಕುಂಡು, ಆಯ್ನಾತ್ ಬೇಗ ತಿಕ್ಕು ಒಂದು. ನಿಕಲ್ನ ಪೂರ ಆಶೀರ್ವಾದ ಇತ್ತುಂಡ 100% ಎಂಕ್ ಆಯ್ನಾತ್ ಬೇಗಡು ತಿಕ್ಕುಂಡು. ತಿಕ್ಕಂಡ ನಿಕಲ್ನ ದೂರ ಯಾನ್ ಆ ಕಾಸನ್ನು ತೋಜಪ್ಪವೆ. ಪಂಡ ಪಂಡ ಏತ್ ತಿಕ್ಕಂಡು ಏಪ ತಿಕ್ಕಂಡು ಗ್ಯಾರಂಟಿ ನಿಕ್ಲೆ ಪನ್ಪೇನೆ. ಅವೇ ನಮ ಪನ್ಪೆರ್ತೆ, ಒವ್ವೇ ಕೆಲಸವು ನಮ್ಮ ಬಂಗ ಬತ್ತನೆ ಐಕ್ 100% ಪ್ರತಿಫಲ ತಿಕ್ಕುಂಡು. ಒವ್ವೇ ಕೆಲಸ ಇಪ್ಪಡು, ಒವ್ವೇ ಒಂತೆ ಬೇಗ ಒಂತೆ ಲೇಟ್ ಆತೆ ಆತೆ ಇಪ್ಪುನತ್ತಂದೆ ತಿಕ್ಕುನ ತಿಕ್ಕುಂಡು.
ಬಂಗ ಬರೊಂದುಲ್ಲೆ, ತೂಕ ಏನಾಪುಂಡು ಪಂದ್. ಬೊಕ ಯೂಟ್ಯೂಬ್ ದುಡ್ಡುಗೋಸ್ಕರನೇ ಮಲ್ತಿನ ಪಂದ್ ಎನ್ನರ್. ದುಡ್ಡು ಮೈನ್ ಮಾತೆರ್ ಒವ್ವೇ ಕೆಲಸ ನಿಕುಲು ಮಲ್ಪುಲೆ, ಐಟ್ ನಿಕ್ಲೆ ದುಡ್ಡು ತಿಕ್ಕುಂಡ ಇಂಟ್ರೆಸ್ಟ್ ಆಪುಂಡು ಬೊಕ್ಕಲ ಮಲ್ಪರ. ಅತ್ತಂಡ ದುಡ್ಡು ಮಾತೆರೆಗ್ಲ ಇಂಪಾರ್ಟೆಂಟ್ ಉಂಡು. ಎಂಕಲ ಅಂಚೆನೆ ಯಾನ್ ಬೆಂತನ ಕಾಸು ಎಂಕ್ ತಿಕ್ಕುಂಡು ಪಂಡ ಖುಷಿ ಆಪುಜಿ, ಐನ್ ಏರ್ಲ ಬೊರ್ಚಿ ಪನ್ಪೆರ್ ಇಜ್ಜತೆ. ಯಾನ್ಲ ಕಾತೊಂದುಲ್ಲೆ ಏಪ ತಿಕ್ಕುಂಡು ಉಂದು. ಅಂಚ ತಿಕ್ ಅವೇ ನಿಕ್ಲೆ ಪಂಡೆ ತಿಕ್ಕುಂಡ ಪನ್ಪೆ ಅಂದ್. ಇತ್ತೆ ಮೂಜಿ ನಿಕ್ಲೆ ಕ್ಲಿಯರ್ ಮಲ್ತೆ. ಯೂಟ್ಯೂಬ್ ಕಾಸು ತಿಕ್ಕುಂಡ, ಯೂಟ್ಯೂಬ್ ಮಾತೆರ್ಲ ಮಲ್ಪೆರ್ದ ಕಾಸು ತಿಕ್ಕುಂಡ ತಿಕ್ಕುಂಡು, 100% ತಿಕ್ಕುಂಡು. ಅಂಡ 4000 ವಾಚ್ ಅವರ್ ಮಲ್ಪೊಡು, 1000 ಸಬ್ಸ್ಕ್ರೈಬ್ ಮಲ್ಪೊಡು ಸುರೂತ. ಐಡ್ ಬೊಕ್ಕ ನಿಕ್ಲೆಗ್ ಒಂಜಿ ಪಿನ್ ಬರ್ಪುಂಡು. ಐಡ್ ಬೊಕ್ಕ ನಿಕ್ಲೆನ ವ್ಯೂಸ್ ಮಿತ್ತ್ ನಿಕ್ಲೆಗ್ ಕಾಸು ತಿಕ್ಕುಂಡು. ಅವ್ಲ ಡಾಲರ್ ಉಂಡು, ಅವು ಪೂರ ಕಂಪ್ಲೀಟ್ ಆವೊಡು. ಐಡ್ ಬೊಕ್ಕ ನಿಕ್ಲೆಗ್ ತಿಕ್ಕುಂಡು. ಐಟ್ ಏತ್ ಡಾಲರ್ ಬೈದಂದ್ರೆ ಆತ್ ನಿಕ್ಲೆಗ್ ಕಾಸು ತಿಕ್ಕುಂಡು. ನಿಕ್ಲು ಮೈನತ್ ಬರೊಡು ಆತೆ. ಬೊಕ್ಕ ಎಂಕ್ ತಿಕ್ಕುದಿಜ್ಜಿ 2 ವರ್ಷ ಆಂಡ್, 2 ವರ್ಷ ಆಂಡಲ ಎಂಕ್ ನನಲ ತಿಕ್ಕುದಿಜ್ಜಿ. ಮೂಜಿನೆದ ಇನ ಪಂಡ ಈತ್ ವರ್ಷ ಆಂಡಲ ದಾನೆ ತಿಕ್ಕುದಿಜ್ಜಿ ಇಂದ್ ಪಂಡೆ ನಿಕ್ಲೆಗ್. ಎನ್ನ ತಪ್ಪು, ಅರ್ಧ ಎನ್ನ ತಪ್ಪು, ಅರ್ಧ ಎನ್ನ ಟೈಮ್ ಸರಿ ಇಜ್ಜಾತೆ. ತಿಕ್ಕುಂಡು. ಅಂಚ ಕೆಲವು ಜನಕ್ಕೆ ಇತ್ತಿನ ಡೌಟ್ಲೇನ್ ಕ್ಲಿಯರ್ ಮಲ್ತೆ ಅಂದ್ ಏನ್ ಎನ್ನುವೆ. ಬೊಕ್ಕೊಂಜಿ ಏನ ಪಂಡ ನಮ್ಮ ಯೂಟ್ಯೂಬ್ ಮಲ್ಪದುಲೆ ದುಡ್ಡು ಏತ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಉಂಡತೆ ಆತೆ ನಮ್ಮ ಒಂಜಿ ವೀಡಿಯೋ ಫೋಟೋ ಆವಡ್ ವೀಡಿಯೋ ಆವಡ್ ಏನಾರ ಮಲ್ತ್ ದೀಪ, ಅವು ಡಿಲೀಟ್ ಆಪುಂಡು. ನಮಕ್ ಗೊತ್ತಿಪ್ಪಂದೆ ಮೊಬೈಲ್ ಹಾಲಾಂಡ ಡಿಲೀಟ್ ಆಪುಂಡು. ಆಂಡ ಉಂದು ಅಂಚಾತ್ ನಮ್ಮನ ಚಾನಲ್ ಏಪ ಮುಟ್ಟ ಇಪ್ಪುಂಡು ಆತ್ನೇಟ ಎನ್ನ ಎನ್ನ ASHJEE TULU talk ಪನ್ಪುನ ಚಾನಲ್ ಏಪ ಮುಟ್ಟ ಇಪ್ಪುಂಡು ಆತ್ನೇಟ ಎನ್ನ ವೀಡಿಯೋ ದುಂಬುದ ಪೂರ ಎಂಕ್ ತೂವರ ಆಪುಂಡು. ದುಂಬು ಎಂಚ ಇತ್ತೆ, ದುಂಬು ಎಂಚ ಪಾತೆರೊಂದಿತ್ತೆ, ಜಿಯಾನ್ ಎಂಚ ಇತ್ತೆ, ಅವು ತೂವರ ಆಪುಂಡು. ಅವು ಒಂಜಿ ಖುಷಿ. ಕೆಲವುದಕ್ಲು ಏತ್ 10 10 ವರ್ಷ ವರ್ಷ ಪೂರ ಆಂಡಿಗೆ ಯೂಟ್ಯೂಬ್ ಪೂರ ಮಲ್ತದು ಅಕಲ್ನ ಚಾನಲ್ ಇತ್ತೆಲ್ಲ ತೂವರ ತಿಕ್ಕೊಂಡು. ಅವು ಒಂಜಿ ಆಸೆ ಎಂಕ್ ಜಿಯಾನ್ ಒಂಜಿ ಆಸೆ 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 ಇತ್ತೆ, ಆಸೆ ಆಸೆ ಆಪುಂಡು ಪಾತೆರ್ನಗ ಏನೇನು ಆಪುಂಡು ಪಂಡ ಆ ಎಲ್ಲಿ ಇಪ್ಪುನಗ ಒಂಚೂರು ಚೂರು ವೀಡಿಯೋ ಮಲ್ಪೊಡು ಉಂದು. ಆಯ್ಕೆ 2 ವರ್ಷ ಇಪ್ಪುನಗನ ಅಂದ್ 2 ವರ್ಷ ಅಂದ್ 2 ವರ್ಷ ಇಪ್ಪುನಾಗ 2 ವರ್ಷ ಕರೀದು ಆ ಟೈಮ್ ಯಾನ್ ವೀಡಿಯೋ ಮಲ್ತೆ. ಎಂಕಿತ್ತ ತೂವರ ಆಪುಂಡು 2 ವರ್ಷ ಇಂಚ ಇತ್ತೆ ಪಂದ್. ಅದಕ್ಕೋಸ್ಕರ ಯಾನ್ ಯೂಟ್ಯೂಬ್ ಶುರು ಮಲ್ದೆನು. ದುಡ್ಡು ಬರ್ಪುಂಡು ಅಂದ್ ದುಡ್ಡು ಬರ್ಪುಂಡು ಅಂದ್ ಗೊತ್ತಿತ್ತೀಜಿಂದ ಇಜ್ಜಿ, ಎಂಕ್ ದುಡ್ಡು ಬರ್ಪುಂಡು ಅಂದ್ ಗೊತ್ತಿತ್ತು. ಆಂಡ ಇತ್ತೆ ಎಂಕ್ ಈ ಪಂಡ ಈ ಎಂಕ್ ದುಡ್ಡು ದಡೆ ಮುಟ್ಟ ಕೈತಲಾಪೆ ಪನ್ಪುನ ನಂಬಿಕೆ ಇತ್ತಿಜ್ಜಿ. ಅಂಚ ಐತ ವಿಷಯದ ಸಂಬಳ ಪೂರ ಸ್ಯಾಲ್ರಿ ಪೂರ ಬರ್ಪುಂಡು ತಪ್ಪ ಪನ್ಪೆ ಏನ ಪೂರ ಎಂಕ್ಲೆ ಡೀಟೇಲ್ ಆದ್. ಇತ್ತೆ ಬರಂದೆ ದಾಲ ಆ ಫೀಲ್ ಮಲ್ಪರ ಆಪುಜಿ ನಮಕ್. ಬತ್ತುಂಡ ಅವೊಂಜಿ ಆ ಟೈಮ್ ಖುಷಿ ಇಪ್ಪುನ ತಪ್ಪ ನಿಕ್ಲೆಗ್. ಆ ಅಪಗ ಏನ ಪೂರ ಮನಸ್ಸು ಬರ್ಪುಂಡುಲ ಅಪ ನಿಕ್ಲೆಗ್ ಅಪ ಪಂಡ್ರ ಆಪುಂಡು. ಅಂಚ ಇನಿತವೇ ನಿಕ್ಲೆಗ್ ಒಂಜಿ ಕೆಲವುದಕ್ಲೆ ಡೌಟ್ ಇತ್ತು ಮಸ್ತ್ ದಿನೊಡ್ದಕ್ಕೆ ಯಾನ್ ಎನ್ನೊಂದುಲ್ಲೆ. ಯಾನ್ ಊರು ಪೋಂಡಲ ಅತ್ತೆ ಕೇನ್ಬೇರು. ಬೊಕ್ಕ ಕೆಲವುದಕ್ಲು ಪನ್ಪುನಲ ಕೇಂದೆ, ಸಂಬಳ ಐತ ಬರ್ಪುಜಿಗೆ ಅತ್ತ ದಾಲ ಪೊಕ್ಕಡೆಗೆ ಅತ್ತ ನಿಕುಲು ವೀಡಿಯೋ ಪೂರ ಮಲ್ಪುನು ಪಂದ್. ಯಾನ್ ಪಂಡೆ ಬರ್ಪುಜಿ ಬರ್ಪುಂಡು, ಒಂತೆ ನಮ್ಮ ಬಂಗ ಬರೋಡು ಆತೆ. ಬಂಗ ಬರೋಡು ಒಂತೆ ಐತ ಪಿರಾವಡೆ ಬೋರ್ಡ್ ಆಪುಂಡು. ಎಂಕ್ ಆತ್ ಟೈಮ್ ಇಪ್ಪುಜಿ, ನಿಕ್ಲೆಗೆಲ್ಲ ಗೊತ್ತುಂಡು ಯೂಟ್ಯೂಬ್ ಪಿರಾವಡೆ ಇಪ್ಪರ ಆಪುಜಿ, ಎಂಕ್ ಬೇತೆಲ ಕೆಲಸ ಉಂಡು. ಅಂಚ ಎಂಕ್ ಏತ್ ಆಪುಂಡು ಯಾನ್ ಆತ್ ಮಲ್ತೊಂದುಲ್ಲೆ. ಎನನ್ ಒಂತೆ ಈತ್ ಜನ ಒಂತೆ ಇಷ್ಟ ಮಲ್ಪುನಕುಲು ಉಲ್ಲೆರ್. ಅಂಚ ಅವೊಂಜಿ ಖುಷಿ ಉಂಡು ಎಂಕ್.
ಇಂಕೊಂಜಿ ಮಲ್ಲ ಫ್ಯಾಮಿಲಿ ತಿಕ್ಕುದುಂಡು ಪಂದ್. ಒಂಜಿ ಎಲ್ಯ ಫ್ಯಾಮಿಲಿ ಇತ್ತು, ಇತ್ತೊಂತ ಮಲ್ಲ ಫ್ಯಾಮಿಲಿ ಆತು, ಒಂಜಿ ಖುಷಿ ಉಂಡು ಎಂಕ್. ಅಂಚ ಆ ಫ್ರೆಂಡ್ಸ್, ಈತೆ ಪಂಡ್ರೆ ಇತ್ತೇನೆ. ಇನ್ನಿತ್ತ ಎಲ್ಯ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ದಾಯೆ ಪಂಡ ಕುಂಟುಲೆನ್ ಪೂರ ಮರ್ತಿದಿಯಾರುಂಡ ಐಕೋಸ್ಕರ. ಬೊಕ ಲೇಟ್ ಆಂಡ ಸ್ಕೂಲು ಪಾರ ಕೊರ್ತಾಪುಂಡು, ಒಂಜೊಂಜಿ ಕೆಲಸ ಮಲ್ಪುನಾಗ ಆಪುಂಡು ಟೈಮ್ ಐಕ್. ಇನ್ನಿತ್ತ ಎಲ್ಯ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕುವೆ. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಿಕಲ್ ನನಾತ್ ನನಾತ್ ಹೆಚ್ಚ ಸಪೋರ್ಟ್ ಮಲ್ತಂಡ 100% ಐನ ಬೇಗ ಯಾನ್ಲ ಸ್ಯಾಲ್ರಿ ಪತೊನ್ಲೆಕ ಆಪುಂಡು. ನಿಕಲ್ನ ಸಪೋರ್ಟು, ನಿಕಲ್ನ ಆಶೀರ್ವಾದ ಒಂಜಿ ಬೋಡು ಎಂಕ್ ಆತೆ. ಮಾತೆರೆಗ್ಲ ಬೈ ಬೈ.